Hi friends, welcome to our channel. ಇವತ್ತಿನ ವಿಡಿಯೋ ಅಂತೂ ಯಾರೂ ಮಿಸ್ ಮಾಡಬೇಡಿ, ತುಂಬಾ ಚೆನ್ನಾಗಿರುತ್ತೆ. ಯಾಕಂತಂದರೆ ಇವತ್ತು ನಾನು ಆಶ್ರಮಕ್ಕೆ ಹೋಗ್ತಾ ಇದ್ದೀನಿ. ತುಂಬ ದಿವಸದಿಂದ ಹೇಳ್ತಿದ್ದೆ ನಿಮಗೆ ಆಶ್ರಮಕ್ಕೆ ಹೋಗ್ತೀನಿ, ನಿಮಗೂ ತೋರಿಸ್ತೀನಿ ಅಂತ ಅಂದ್ಬಿಟ್ಟು, ಅದು ಇವತ್ತು ನೆರವೇರಿದೆ ಫ್ರೆಂಡ್ಸ್. ಶಿವರಾತ್ರಿ ಹಬ್ಬನ ಅಲ್ಲೇ ಆಚರಣೆ ಮಾಡ್ತೀವಿ, ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾರೆ. ಆ ವಿಡಿಯೋಗಳನ್ನು ನಾನು ನಿಮಗೆ ತೋರಿಸ್ತೀನಿ, ತುಂಬ ಚೆನ್ನಾಗಿರುತ್ತೆ, ಮಿಸ್ ಮಾಡ್ದಿರಾ ನೋಡಿ. ಈಗ ನಾನು ಲಂಗ ದಾವಣಿ ಹೊಲ್ಕೊಂಡಿದ್ನಲ್ಲ, ಅದರಲ್ಲಿ ಸೆರಗು ಪೀಸು ಉಳಿದಿತ್ತು ಫ್ರೆಂಡ್ಸ್. ಅದರಲ್ಲಿ ನಾನು ನನ್ನ ಮಗಳಿಗೆ ಫ್ರಾಕನ್ನು ಹೊಲಿತಾ ಇದ್ದೀನಿ ನೋಡಿ. ಸ್ವಲ್ಪ ಪೀಸ್ ಇರೋದ್ರಿಂದ ಈ ರೀತಿ ಹೊಲಿದಿದ್ದೀನಿ, ತುಂಬ ನೆರಿಗೆ ಏನು ಇಟ್ಟಿಲ್ಲ. ಮತ್ತು ಒಳಗಡೆನೂ ಕೂಡ ಪೀಸ್ ಕಡಿಮೆ ಇರೋದ್ರಿಂದ ಬೇರೆ ಬೇರೆ ಕಲರನ್ನು ಅಟ್ಯಾಚ್ ಮಾಡಿಬಿಟ್ಟು ಹಾಕಿದ್ದೀನಿ ಫ್ರೆಂಡ್ಸ್. ಒಳಗಡೆ ಯಾರಿಗೂ ಕಾಣಿಸಲ್ಲ ಅಂತ ಅಂದ್ಬಿಟ್ಟು ಆ ರೀತಿ ಹಾಕಿದ್ದೀನಿ. ಈಗ ಬಾರ್ಡ್ರನ್ನು ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಕೂಡ ಅಟ್ಯಾಚ್ ಮಾಡಿದ್ದೀನಿ. ಇಲ್ಲಿ ಕೂಡ ಮೇಲೆ ಬ್ಲೂ ಕಲರು ನನ್ನ ಲಂಗಕ್ಕೆ ಹೊಲ್ಕೊಂಡಿದ್ದಿದ್ದು, ಅದು ಸ ಬಾರ್ಡ್ರ್ ಮಾತ್ರ ಸ್ವಲ್ಪ ಮೇಲೆ ಕಟ್ ಮಾಡ್ಕೊಂಡಿದ್ವಿ, ಅದನ್ನು ಅಟ್ಯಾಚ್ ಮಾಡಿಕೊಂಡು ಹೊಲಿದಿರುವಂಥದ್ದು ಫ್ರೆಂಡ್ಸ್. ಫೈನಲ್ ಆಗಿ ಈ ರೀತಿ ಬಂದಿದೆ. ಇದನ್ನೇ ಶಿವರಾತ್ರಿ ಹಬ್ಬಕ್ಕೆ ಹಾಕೋಣ ಅಂತ ಹೊಲಿದೆ. ಬೇಗ ಬೇಗ ಹೊಲಿದ್ಬಿಟ್ಟು ಸ್ನಾನ ಗಿನ ಮಾಡಿಕೊಂಡು ಮನೆಯಲ್ಲಿ ಹಬ್ಬಕ್ಕಂತೂ ಇರೋದಿಲ್ಲ ಅಂತ ಅಂದ್ಬಿಟ್ಟು ಬೇಗ ಬೇಗ ಪೂಜೆಯನ್ನು ಮಾಡಿಬಿಟ್ಟು ಈಗ ಆಶ್ರಮಕ್ಕೆ ಹೊರಡೋದಕ್ಕೆ ರೆಡಿಯಾಗಿದ್ದೀವಿ ಫ್ರೆಂಡ್ಸ್. ಈಗ ನಾವು ಆಟೋಯಿಂದ ಬಸ್ ಸ್ಟ್ಯಾಂಡಿಗೆ ಹೋಗಬೇಕು. ಬಸ್ ಸ್ಟ್ಯಾಂಡಲ್ಲಿ ನಾವು ಹೋದ ತಕ್ಷಣವೇ ನಮಗೆ ಬಸ್ ಸಿಕ್ತು. ಇಲ್ಲಿಂದ ದಾವಣಗೆರೆಯಿಂದ ಚಿತ್ರದುರ್ಗಕ್ಕೆ ಹೋಗಬೇಕು ಫ್ರೆಂಡ್ಸ್. ಚಿತ್ರದುರ್ಗದಿಂದ ಚಳ್ಳಕೆರೆ ಬಸ್ಗೆ ಹೋಗಬೇಕು. ಅಲ್ಲಿಂದ ದೊಡ್ಡೇರಿ ಅಂತ ಆಶ್ರಮ ಇದೆ, ಆ ದೊಡ್ಡೇರಿಯಲ್ಲಿರುವಂತಹ ಆಶ್ರಮಕ್ಕೆ ಆಟೋದಲ್ಲಿ ಹೋಗಬೇಕು ಫ್ರೆಂಡ್ಸ್. ಈಗ ನೋಡಿ ಬಸ್ ಕೂಡ ಬಸ್ಸಲ್ಲಿ ಕೂಡ ಹೋಗ್ತಾ ಇದ್ದೀವಿ. ಈಗ ಆಟೋದಲ್ಲಿ ನಾವು ಬಂದ್ವಿ ದೊಡ್ಡೇರಿಗೆ. ಇಲ್ಲೇ ಆಶ್ರಮ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್, ಇಲ್ಲಿಂದಾನೇ ಹೋಗಬೇಕು. ನೋಡಿ ತುಂಬ ಕತ್ಲಾಗಿದೆ, ನಾವು ಬಿಟ್ಟಿದ್ದು ಲೇಟ್ ಆಯಿತು ಸಾಯಂಕಾಲ, ಹಾಗಾಗಿ ನಾವು ಬರುವಷ್ಟರಲ್ಲೇ ಕತ್ಲಾಗ್ಬಿಡ್ತು ಫ್ರೆಂಡ್ಸ್. ಒಂದು ಎರಡು ಎರಡು ಅವರ್ ಆದರೂ ಬೇಕು ಅಲ್ಲಿಂದ ಬರೋದಕ್ಕೆ. ಲೈಟಿಂಗ್ಸ್ ಎಲ್ಲ ಅಷ್ಟು ದೂರದಿಂದನೇ ಕಾಣಿಸ್ತಿದ್ದಾವೆ ನೋಡಿ, ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಅರೇಂಜ್ಮೆಂಟ್ ಮಾಡಿದ್ದಾರೆ. ಮತ್ತು ಭಕ್ತಾದಿಗಳಿಗೂ ಅಷ್ಟೇ, ಎಷ್ಟೇ ಜನ ಬರಲಿ, ಒಂದು ಸಾವಿರ ಜನ ಎರಡು ಸಾವಿರ ಜನ ಬರಲಿ, ಅವರಿಗೆ ಪ್ರಸಾದ ಮತ್ತು ಮಲಗೋದಿಕ್ಕೆ ಎಲ್ಲ ವ್ಯವಸ್ಥೆ ಇರುತ್ತೆ ಫ್ರೆಂಡ್ಸ್ ಇಲ್ಲಿ. ನೋಡಿ ನನ್ನ ಮಗಳು ನಾನು ವೀಡಿಯೋ ಮಾಡ್ತಿದ್ರೆ ಅವ್ರ ಅಪ್ಪನ ಹತ್ರ ಓಡೋದ್ಲು, ಹಾಯ್ ಮಾಡ್ತಾ ಇದ್ದಾರೆ. ಇವಾಗ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ಅವಧೂತರು ಅಪ್ಪಾಜಿ ಇವರೇ ನೋಡಿ, ಈ ಆಶ್ರಮದ ಅವಧೂತರವರು.
ಇಲ್ಲಿಂದ ಫೋಟೋಸ್ಗಳೆಲ್ಲ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ಪ್ರತಿ ವರ್ಷ ಯಾವ ಯಾವ ಪೂಜೆಯಲ್ಲಿ ಯಾರ್ಯಾರು ಭಕ್ತರು ಪಾಲ್ಗೊಂಡಿದ್ದಾರೋ ಅವರ ಫೋಟೋಸ್ ಎಲ್ಲನೂ ಹಾಕಿರ್ತಾರೆ ಶಿವರಾತ್ರಿ ಹಬ್ಬಕ್ಕೆ. ಲೈಟಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದಾರಲ್ವ. ಇದು ಶಿವನ ದೇವಸ್ಥಾನ ಫ್ರೆಂಡ್ಸ್. ಮತ್ತು ಅಲ್ಲಿ ಸಭಾಭವನ ಇದೆ ನೋಡಿ. ತುಂಬ ನಾವು ಫಸ್ಟ್ ಬಂದಾಗ ಇದೆಲ್ಲ ಕಟ್ಸಿರಲಿಲ್ಲ, ದೇವಸ್ಥಾನ ಸಣ್ಣದಾಗೇ ಇತ್ತು. ಬರ್ತಾ ಬರ್ತಾ ಭಕ್ತಾದಿಗಳು ಜಾಸ್ತಿ ಆಗ್ತಾ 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 ದೇವಸ್ಥಾನನೂ ಕೂಡ ತುಂಬಾ ದೊಡ್ಡದಾಗಿ ತುಂಬ ಚೆನ್ನಾಗಿ ಕಟ್ಸಿದ್ದಾರೆ. ಇಲ್ಲೆಲ್ಲ ಫಂಕ್ಷನ್ಸ್ ಎಲ್ಲ ನಡೆದಾಗ ಈ ಸಭಾಭವನದಲ್ಲೇ ನಡೆಯೋದು ಫ್ರೆಂಡ್ಸ್. ಈಗ ಕಟ್ಟಿರುವಂಥದ್ದು ಇದು ನೋಡಿ. ಶಿವ ಎಷ್ಟು ದೊಡ್ಡದಾಗಿ ಇದೆಯಲ್ವಾ, ತುಂಬ ಚೆನ್ನಾಗಿದೆ. ಒಳಗಡೆನೂ ಕೂಡ ತುಂಬ ದೊಡ್ಡದಾಗಿ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಾನು ತೋರಿಸ್ತೀನಿ ನಿಮಗೆ ಹೋಗ್ತಾ ಹೋಗ್ತಾ. ನೋಡಿ, ಅಲ್ಲಿ ತೇರು ತೇರು ಕೂಡ ತೋರಿಸ್ತಾ ಇದ್ದೀನಿ. ತೇರಿದೆ ಫ್ರೆಂಡ್ಸ್. ನಾಳೆ ಶಿವರಾತ್ರಿ ಹಬ್ಬ ಆದಮೇಲೆ ನಾಳಿದ್ದು ತೇರಿರುತ್ತೆ, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ ನಾನು, ತೇರು ಯಾವ ರೀತಿ ಅರೇಂಜ್ಮೆಂಟ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಬಂದ ತಕ್ಷಣ ಅಪ್ಪಂದು ನಮಸ್ಕಾರ ಮಾಡಿಕೊಂಡು ಬ್ಯಾಗೆಲ್ಲ ಇಟ್ಟು ಪ್ರಸಾದನೂ ತಿನ್ಕೊಂಡ್ವಿ. ತಿನ್ಕೊಂಡು ಸಭಾಭವನ ಅಂತ ಹೇಳಿದ್ನಲ್ವ ನಾನು, ಅದನ್ನು ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನೋಡಿ, ಇಲ್ಲಿ ಸಭಾಭವನ ಈ ರೀತಿ ಇದೆ, ತುಂಬ ದೊಡ್ಡದಾಗಿದೆ. ಫಂಕ್ಷನ್ಸ್ ಎಲ್ಲ ನಡೆದಾಗ ಇಲ್ಲೇ ಫ್ರೆಂಡ್ಸ್ ಮಾಡೋದು. ಮತ್ತು ನಾಳೆ ಜಾಗರಣೆನೂ ಇರುತ್ತಲ್ವ, ಆವಾಗ ಪ್ರೋಗ್ರಾಮ್ಸ್ ಎಲ್ಲ ಇರುತ್ತೆ, ಭರತನಾಟ್ಯ, ಡ್ಯಾನ್ಸು ಅವೆಲ್ಲ ಇರುತ್ತೆ. ಆಗ ಇಲ್ಲೇ ಫ್ರೆಂಡ್ಸ್ ಮಾಡೋದು. ಈಗ ನೋಡಿ, ನಾಳೆಗೆ ಪೂಜೆಗೆ ಹೂವು ಎಲ್ಲ ಕಟ್ತಾ ಇದ್ದಾರೆ. ಅವು ಬೇರೆ ರೋಸು ಅವೆಲ್ಲ ಸೇವಂತಿಗೆ ಹೂವು ಅವ ಅವು ಬೇರೆ ಕಟ್ಟಿದ್ದಾರೆ. ಚೆಂಡು ಹೂವು ಮಾಲೆಗಳು ಮಾತ್ರ ಇಲ್ಲಿ ಕಟ್ತಾ ಇದ್ದಾರೆ ಫ್ರೆಂಡ್ಸ್. ಹೂವು ಅಂದರೆ ಎಷ್ಟು ಲಕ್ಷದ ಹೂವು ತರಿಸಿದಾರೋ ಗೊತ್ತಿಲ್ಲ, ಬರೀ ಇಡೀ ಆಶ್ರಮ ಹೂವದಲ್ಲೇ ತುಂಬಿದೆ ಫ್ರೆಂಡ್ಸ್. ತುಂಬ ಹೂವುಗಳನ್ನು ತರಿಸಿದ್ದಾರೆ, ತುಂಬ ಹೂವಿನ ಅಲಂಕಾರ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ನೋಡೋದಕ್ಕೆ, ಎರಡು ಕಣ್ಣು ಸಾಲಲ್ಲ ಆ ರೀತಿ ಇದೆ ಫ್ರೆಂಡ್ಸ್. ನೋಡಿ, ಹೂವನ್ನು ಕೂಡ ಎಲ್ಲ ಕಟ್ತಾ ಇದ್ರು ಎಲ್ಲ ರೀತಿನೂ. ಅಲ್ಲಿ ಮಾಲೆನೂ ಕೂಡ ಇದೆ ನೋಡಿ ಫ್ರೆಂಡ್ಸ್, ಶಿವನಿಗೆ ಹಾಕೋದಿಕ್ಕೆ. ಈಗ ನೋಡಿ, ಇದೆ ಚೆನ್ನಾಗಿದೆ ಅಲ್ವಾ ಭವನ. ಇಲ್ಲಿಂದ ನಾನು ಶಿವನ ದೇವಸ್ಥಾನ ಅನ್ನಲ್ವಾ, ಆ ಶಿವನ ದೇವಸ್ಥಾನಕ್ಕೆ ಬಂದ್ವಿ. ಇವಾಗ ಇಲ್ಲಿ ಹೂವಿನ ಅಲಂಕಾರ ಮಾಡ್ತಾ ಇದ್ದಾರೆ. ಯಾವ ರೀತಿ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ನೋಡಿಕೊಂಡು ಹೋಗೋಣ, ಅರೇಂಜ್ಮೆಂಟ್ ಎಲ್ಲ ಯಾವ ರೀತಿ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಬಂದ್ವಿ. ಇವರು ಪಾಪ ಟ್ವೆಂಟಿ ಫೋರ್ ಅವರ್ಸಿಂದ ಮಾಡ್ತಾನೆ ಇದ್ದಾರೆ, ಇನ್ನೂ ಮುಗ್ದಿಲ್ಲ ಫ್ರೆಂಡ್ಸ್. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಹೂವಿನ ಅಲಂಕಾರ. ನಿಮಗೆ ಕಂಪ್ಲೀಟಾಗಿ ನಾಳೆ ಬೆಳಗ್ಗೆ ನಮ್ಗೆ ನಿಮಗೆ ತೋರಿಸ್ತೀನಿ ನಾನು. ನಾಳೆ ಬೆಳಗ್ಗೆ ಇಲ್ಲೇ ಶಿವನಿಗೆ ಪಂಚಾಮೃತ, ಕುಂಕುಮ, ಅರಿಶಿಣ ಅಭಿಷೇಕ ಇದೆ, ಪೂಜೆ ಇದೆ. ನಾಳೆ ಬೆಳಗ್ಗೆನೆ ಐದು ಗಂಟೆಗೆ ಹೇಳಬೇಕು ಫ್ರೆಂಡ್ಸ್. ಹಾಗಾಗಿ ಬಂದು ಮಲ್ಕೊಂಡ್ವಿ. ನೋಡಿ, ಇಲ್ಲೊಂದು ದೊಡ್ಡ ಹಾಲಿದೆ. ಈ ಹಾಲಲ್ಲಿ ಭಕ್ತಾದಿಗಳಿಗೆ ಮಲಗೋದಿಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದಾರೆ ಫ್ರೆಂಡ್ಸ್. ನಾವು ನಮಗೂ ಕೂಡ ಸುಸ್ತಾಗಿತ್ತಲ್ವ, ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ವಿಡಿಯೋಗಾಗಿ ಕಾಯ್ತಾ ಇರಿ ಫ್ರೆಂಡ್ಸ್. ನಾಳೆ ಅಭಿಷೇಕ ಎಲ್ಲ ಇರುತ್ತೆ, ನಾಳೆ ವಿಡಿಯೋನ ಮಿಸ್ ಮಾಡ್ಕೋಬೇಡಿ. ನಾಳೆ ವಿಡಿಯೋದೊಂದಿಗೆ ಬರುತ್ತೇನೆ. Keep watching. Thank you.